ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ vlog ಏನು ಅಂತ ಆಲ್ರೆಡಿ ತಮ್ಮಲೇ ನೋಡಿ ಗೊತ್ತಾಗಿರುತ್ತೆ. Sunday trip, one day trip. Sunday ಆಗಿರೋದ್ರಿಂದ ಯಾರೂ ಮನೆಯಲ್ಲಿ ಟಿಫನ್ ಮಾಡೋದು ಬೇಡ, ಎಲ್ಲರೂ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲರೂ ಬೈಕ್ ಸ್ಟಾರ್ಟ್ ಮಾಡ್ಕೊಂಡು ಹೊರಟಿದ್ದೆ. ಮಲೆಬೆನ್ನೂರಲ್ಲಿರೋ ಅಂಥ ಕುಮಾರಹಳ್ಳಿಯಲ್ಲಿ ಮಂಡಕ್ಕಿ ಮತ್ತು ಅವಲಕ್ಕಿ ತುಂಬ ಚೆನ್ನಾಗಿ ಸಿಗುತ್ತೆ. ಅಲ್ಲಿ ಯಾವಾಗಲೂ ನಾವು ಊರಿಗೆ ಹೋಗುವಾಗೆಲ್ಲ ತಿಂತಾ ಇರ್ತಿದ್ವಿ. ಸೊ ಇವತ್ತು ಮನೆಯವರೆಲ್ಲ ಹೋಗಿ ಅಲ್ಲೇ ತಿನ್ನೋಣ ಅಂತ ಹೊರಟ್ವಿ. ಮಳೆಗಾಲ ಆಗಿರೋದ್ರಿಂದ ನೀರಂತೂ ತುಂಬಾ ಇತ್ತು. ದೇವ್ರ ಬೆಳಕೆರೆ ರೋಡಲ್ಲಿ ಹೋಗ್ತಾ ರೋಡಲ್ಲೇ ಸಿಗುತ್ತೆ ದೇವ್ರ ಬೆಳಕೆರೆ. ಸೊ ಅಲ್ಲಿ ನಾವು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊಂಡೇ ಹೋಗೋಣ ಅಂತೇಳಿ ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ.
ಈ ಕಡೆ ನೋಡ್ರಿ,
ಮಳೆಗಾಲದಲ್ಲಿ ಪ್ರಕೃತಿ ಮಧ್ಯೆ ನಾವು ಟೈಮ್ ಕಳೆಯೋ ಟೈಮ್ ಇದೆಯಲ್ಲ, ಅದು ಸ್ವರ್ಗನೇ ಅನಿಸ್ಬಿಡುತ್ತೆ. ಆ ಒಂದು ಕ್ಷಣ ಪ್ರಕೃತಿ ಮುಂದೆ ಎಲ್ಲನೂ ಶೂನ್ಯನೇ ಅನಿಸ್ಬಿಡುತ್ತೆ.
ಆ ಕಡೆ ಅಲ್ಲಾದ್ರೂ ಮತ್ತೆ
ಅದು ನಾವೆಲ್ಲ family ಜೊತೆ ಹೋದಾಗಂತೂ ಇನ್ನೂ ಇನ್ನೂ ಹೆಚ್ಚು ಖುಷಿ ಅನಿಸ್ತಾ ಇರುತ್ತೆ.
ಹತ್ರದಾಗಿಲ್ಲ, ಅಲ್ಲಿ ಹೊಡಿಬಾರ್ದು ಲೈಟ್.
ಅಷ್ಟು ನಾವಂತೂ ದೇವ್ರ ಬೆಳಕೆರೆಯಲ್ಲಿ ತುಂಬ ಎಂಜಾಯ್ ಮಾಡಿದ್ವಿ.
ಗಲೀಜು.
ಎಲ್ಲ ಬ್ಯುಸಿ ಇರೋವಂಥ ಈ ಲೈಫಲ್ಲಿ ಫ್ಯಾಮಿಲಿಗೋಸ್ಕರ ಟೈಮ್ ಕೊಡಲೇಬೇಕಾಗತ್ತೆ. ಸೊ ನಾವೆಲ್ಲರೂ ಸಿಗೋದು ಭಾನುವಾರ ಮಾತ್ರ. ಮಕ್ಳಿಗೆ ರಜೆ ಸಿಗೋದಾಗಲಿ, ನಮ್ಮ ತಂಗಿಗೆ, ತಮ್ಮಗೆ, ಸೋನು ಅಣ್ಣರಿಗಾಗಿರಲಿ, ನನ್ನ ಗಂಡಗಾಗಿರಲಿ ರಜೆ ಸಿಗೋದೇ ಭಾನುವಾರ ಒಂದಿನ ಮಾತ್ರ. ಆ ರಜೆ ಇದ್ದಿದ್ದ ದಿನ ನಾವು ಎಲ್ಲರೂ ಆ ಒಂದಿನ family ಜೊತೆ ಫುಲ್ ಎಂಜಾಯ್ ಮಾಡಬೇಕು ಅಂತಲೇ ಆವತ್ತಿನ ದಿನ ಪ್ಲ್ಯಾನ್ ಮಾಡ್ಕೊಂಡು ಹೋಗಿರ್ತೀವಿ.
ಕಾಲ್ ಗಂಟೆ ಕಾಯಿ ಯಾಕೆ?
ಚಟ್ನಿ ಚೆನ್ನಾಗೈತೆ.
ಮಂಡಕ್ಕಿ ತಿನ್ನು.
ಅಲ್ಲ, ಚಟ್ನಿ ಜೊತೆ ತಿನ್ಬೇಕು, ಚೆನ್ನಾಗಿದೆ. ಚಟ್ನಿ ಜೊತೆ ತಿನ್ಬೇಕು.
ದಾವಣಗೆರೆಯಿಂದ ಅಲ್ಲಿಗೆ ಟಿಫನ್ ತಿನ್ನೋಕೆ ಹೋಗಿದ್ರು, ಸಾರ್ಥಕ ಆಯಿತು, ಅಷ್ಟು ಚೆನ್ನಾಗಿತ್ತು ಮಂಡಕ್ಕಿ ಮತ್ತು ಅವಲಕ್ಕಿ. ಅಲ್ಲಿ ಟಿಫನ್ ಎಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದು. ಅಲ್ಲೇ ಹತ್ತಿರದಲ್ಲಿರುವಂಥ ಒಂದು ಕುಮಾರಳ್ಳಿ ತೊಟ್ಟಿಲು ಅಂತ, ಅಂದರೆ ಆ ಊರಲ್ಲಿ ಅಲ್ಲೇ ಹತ್ತಿರ ಇರೋವಂಥ ಈ ಪ್ಲೇಸಿಗೆ ಹೋದ್ವಿ.
ಯಾವ ಧೈರ್ಯದ ಮೇಲೆ ನೀವು ಅಷ್ಟು ದೂರ ಹೋದ್ರಿ? ಚೆನ್ನಾಗೈತೆ place. Super. Hi hi guys, hi. ಹುಷಾರು ಮಕ್ಕಳ. ಏನೇ ಫಿಶಾ? ನೀರಿಲ್ಲ ಕಣಮ್ಮ. ಓಯ್ ಚೈತ್ರ ನಡಿ, ನಾನು ಒಳ್ಳೊಳ್ಳೆ ಸೀನ್ ಕ್ಯಾಪ್ಚರ್ ಮಾಡಬೇಕು, ಮಿಸ್ ಆಗ್ಬಿಡ್ತಾವು. ಇಲ್ಲ ಆಮಾಟೆ ಆಮಾಟೆ ಅಂದರೆ ಕೆಳಗೆ ಆಮೇಲೆ ನೀನು ಕೆಳಗೆ ಪಟ್ಟ ತುಳಿದ್ರೆ ಔಟು. ಅಣ್ಣ ಇವತ್ತು ಆಂಟಿ ಕರ್ಕೊಂಡ್ ಬರ್ಲೇಬೇಕು ಅಂತ ಹೋಗುತ್ತೆ.
ನಡ್ರಿ ನಡ್ರಿ ನಡ್ರಿ, ಆ ಕಡೆ ಇನ್ನೊಂದು.
ಬೇರೆ ಎಲ್ಲಿ ಹಿಂದ್ಗಡೆ ಎಗರಿಸ್ಬಿಡ್ರಿ.
ಸರಿ, ಫೋಟೋ ತೆಗಿತೀನಿ.
ಬಿಟ್ಕಿಟ್ಟೆ ನಾನು.
ಬಿಡೆ ಮತ್ತಕ್ಕ ಬಿದ್ದು.
ಓಕೆ.
ಕಾಲ್ ಗಿಡ್ಡ ಕಾಣ್ತಿದೆ. ಎಷ್ಟು ರಿಸ್ಕ್ ಬೇಕಾದ್ರೂ ತಗೊಂತೀರಲ್ಲ.
ಟೆಡ್ಡಿ ಇಟ್ಕೊಂಡು ಕುತ್ಕೊಬೋದು.
ಟೆಡ್ಡಿ ಅಲ್ಲಿಂದ ಈ ಕಡೆ ಬರ್ತಾನೆ ಇರಲಿಲ್ಲ.
ಈಗ ಹರ್ಷಿತನ್ ಮಧ್ಯೆ ಬಿಟ್ಟು ಕುತ್ಕೊಂತೀನಿ ನೋಡ್ರಿ ಈಗ. ಹರ್ಷಿತನ್.
ಜೇನುಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ನೋಡ್ರಿ, ಇಲ್ಲಿ ನಾವು ಎಲ್ಲಿಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡೇ ಬಂದಿರಲಿಲ್ಲ ಫಸ್ಟ್ ಆಫ್ ಆಲ್. ಇವಾಗ ಇಷ್ಟೆಲ್ಲ ಏನು ತಿಂಡಿ ಆಯಿತು, ಇಲ್ಲೆಲ್ಲ ನೋಡ್ಕೊಂಡಿದ್ದಾಯ್ತು. ಈಗ ನೆಕ್ಸ್ಟ್ ಎಲ್ಲಿಗೆ ಹೋಗೋದು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಯಾವ್ದ್ಯಾವ್ದು ಪ್ಲೇಸ್ ಇಲ್ಲಿಂದ ಎಷ್ಟು ದೂರ ಆಗುತ್ತೆ ಅಂತ ನೋಡ್ತಾ ಇದ್ದಾರೆ.
ಕಮ್ಮಾರನಹಳ್ಳಿಯಿಂದ ಇದೇ ರೋಡ್ ಐತಲ್ಲ ಇಲ್ಲಿ, ಈ ರೋಡು.
ಯಾವ ಪ್ಲೇಸ್ ನೋಡಿದ್ರಿ ಇವಾಗ?
ಕುಂದೂರ್ ವಿಂಡ್ ಮಿಲ್.
ಹಾ, ಕಮ್ಮಾರನಹಳ್ಳಿ ಇದೆ ಇದೆ ಇದೆ.
ಶಿವಮೊಗ್ಗ ಹರಿಹರ ಹೊಸಪೇಟೆ ರೋಡ್ ಇದೆ.
ಇದೇ ರೋಡು. ಆಯ್ತಾ, ಫಿಕ್ಸ್ ಆಯ್ತಾ ಎಲ್ಲಿಗಂತ? ಅಣ್ಣ ಎಲ್ಲಿಗೆ ಈಗ ನೆಕ್ಸ್ಟ್?
ಕುಂದೂರ್ ವಿಂಡ್ಮಿಲ್.
ಹಾ ನಡೀರಿ.
ಗಾಳಿ ಗಾಳಿ
ಅಲ್ಲ, ಮಧ್ಯ ರೋಡಾಗ ಬಂದು ಪ್ಲಾನ್ ಮಾಡ್ಕೊಂಡು ಹೋಗೋದಂದ್ರೆ ನಾವೇ ಅನ್ಸುತ್ತೆ. ಆ ನಿಂತದ್ರಲ್ಲ ಪ್ಲಾನ್. ಇವತ್ತಿನ ವಾತಾವರಣಕ್ಕೂ ಈ ರೋಡಿಗೂ ಎಷ್ಟು ಖುಷಿ ಆಗ್ತೈತೆ ಅಂದ್ರೆ ನನಗಂತೂ. ಎಲ್ಲೆಲ್ಲಿ ಏನೇನು ಸಿಗ್ತೈತೆ ಅಲ್ಲಲ್ಲಲ್ಲೆಲ್ಲ ಸ್ಟಾಪ್ ಮಾಡೋದು. ಚೆನ್ನಾಗೈತೇನಂಟಿ ಪ್ಲೇಸ್? ಆಟಾಡ್ಬೇಕೇನಾ ನೀರಾಗ ನೀನು? ಅಪ್ಪಿ ಕಾಲು ಜಾರ್ತತೆ. ಅಪ್ಪಾಜಿ ಚಪ್ಪಲಿ ಬಿಚ್ಚಬೇಡ, ಹಂಗೆ ಬಾ.
ಯಾಕೆ ಮಳೆ ಬಂದ್ರೆ ನೀರ್ ಬಿಟ್ಟಿಲ್ಲಲ್ಲ?
ಮಲೆಬೆನ್ನೂರಿಂದ ಒಂದು 9-10 ಕಿಲೋಮೀಟ್ರ್ ಇದೆ ಅಷ್ಟೇ ಈ ಕುಂದೂರು ವಿಂಡ್ ಮಿಲ್. ಅಂದರೆ ನಾವು ನಮ್ಮೂರಿಗೆ ಶಿವಮೊಗ್ಗ ಹೋಗುವಾಗ ಯಾವಾಗಲೂ ಅನಿಸ್ತಾ ಇತ್ತು, ಆ ಫ್ಯಾನ್ ಹತ್ರಕ್ಕೆ ಹೋಗಬೇಕು ಅಂತ ಮಕ್ಕಳೆಲ್ಲ ಹೇಳ್ತಾಯಿದ್ರು. ಅಂದರೆ ಅದೇ ರೋಡಲ್ಲೇ ಹೋಗ್ತಿದ್ವಲ್ಲ, ಆವಾಗ ಅನಿಸ್ತಾ ಇತ್ತು ಹತ್ರಕ್ಕೆ ಹೋಗಿ ನೋಡಬೇಕು ಅಂತ. ಬಟ್ ಆ ಸಮಯ ಇವಾಗ ಬಂದಿದೆ. ತುಂಬ ಖುಷಿ ಆಗ್ತಾಯಿತ್ತು ಆ ಹತ್ರಕ್ಕೆ ಹೋಗಿ ನೋಡೋ ಆ ಫೀಲೇ ಬೇರೆ. ಯಾರೆಲ್ಲ ಈ ಮಳೆಗಾಲದಲ್ಲಿ ಈ ಕುಂದೂರು ವಿಂಡ್ ಮಿಲ್ಲಿಗೆ ಹೋಗಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ.
ಗುಡ್ಡದ ಮೇಲೆ ಹೋಗ್ತಾ ಇದ್ದೀವಿ.
ನೀವು ನಿಮ್ಮ family ಜೊತೆ ಒನ್ ಡೇ trip ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದರೆ ಈ ಪ್ಲೇಸಿಗೆ ಹೋಗ್ಬೋದು. ಅಷ್ಟು ಚೆನ್ನಾಗಿದೆ family ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ. ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡ್ತಾರೆ ಈ ಪ್ಲೇಸಿಗೆ ಹೋದರೆ.
ದೂರದಿಂದ ಇಷ್ಟೇ ಕಾಣ್ತವೆ, ಹತ್ರ ಬಂದು ನೋಡಿದ್ರೆ ನಿಜವಾಗ್ಲೂ ಪ್ಲಾನ್ ಮಾಡ್ಕೊಂಡ್ ಬರಬಾರ್ದು. ಪ್ಲಾನ್ ಇಲ್ದಂಗೆ ಬಂದ್ರೆ ಮಾತ್ರ ಹಿಂಗೆಲ್ಲ ನೋಡ್ಬೋದು ನೋಡಿ ಎಲ್ಲ ಪ್ಲೇಸ್ನ.
ಅಲ್ಲಿ ನೋಡಿ ಚಕಡಿ ಗಾಡಿನ
ಎಲ್ಲಿ
ಅದೇ ಅಲ್ಲಿ ಒಳಗಡೆ.
ನಾವೀಗ ಬಂದಿದ್ದು ಅದೇ ರೋಡಲ್ಲಿ, ರೋಡ್ ಕಾಣಿಸ್ತೈತಲ್ಲ ಅಲ್ಲಿಂದನೇ ನಾವು ಬಂದಿದ್ದು. ಮತ್ತೆ
ಆ ರೋಡಲ್ಲಿ ಇಲ್ಲೆಲ್ಲ ಐತೆ.
Kunduru wind mill ಬೆಟ್ಟದ ತುದಿ ಮೇಲೆ ಹೋದಾಗ ಈ ರೀತಿ ವ್ಯೂ ಕಾಣುತ್ತೆ. ಆಹಾ, ಕಣ್ಣಿಗೆ ಒಂಥರ ಹಬ್ಬ ಅನಿಸ್ತಿತ್ತು. ಅಷ್ಟು ಸುಂದರವಾಗಿ ಕಾಣೋಂಥ ಪ್ರಕೃತಿ ಮಧ್ಯೆ ನಾವುಗಳು. ತುಂಬ ಚೆನ್ನಾಗಿತ್ತು ಪ್ಲೇಸ್, ಸಖತ್ತ ಎಂಜಾಯ್ ಮಾಡಿದ್ವಿ. ಇಂಥ ಸುಂದರ ಪ್ರಕೃತಿ ಮಧ್ಯೆ ನಮ್ಮಲ್ಲಿ ನಾವೇ ಕಳೆದೋಗಿರ್ತೀವಿ. ಅಷ್ಟು ಸುಮಧುರವಾಗಿ ಆ ತಂಪಾದ ಗಾಳಿ ಮಧ್ಯೆ ನಾವು ಅಲ್ಲಿರೋದು ಒಂದೊಂದು ಕ್ಷಣನೂ ಅದ್ಭುತ ಅನಿಸ್ತಾ ಇರುತ್ತೆ. ಸಂಡೇ ಟಿಫನ್ನಿಗೆ ಅಂತ ನಾವು ಹೋಗಿದ್ದು, ಆ ಪ್ಲ್ಯಾನ್ ಏನೇನೋ ಚೇಂಜ್ ಆಗಿ 2-3 ಪ್ಲೇಸ್ ನೋಡ್ಕೊಂಡು ಬರೋ ಥರ ಆಯಿತು. ಸುತ್ತಮುತ್ತ ಎಲ್ಲ ಎಂಜಾಯ್ ಮಾಡಾದಮೇಲೆ ನಾವು ಅಲ್ಲೇನೂ ಸಿಗೋದಿಲ್ಲ ತಿನ್ನೋಕ್ಕೆ ಅಂತ ಕುಂದೂರಲ್ಲೇ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಥರ ತೊಗೊಂಡೋಗಿದ್ವಿ. ಅದನ್ನು ತಗೊಂಡೋಗಿ ಅಲ್ಲಿ ಮೇಲೆ ಬೆಟ್ಟದ ತುದಿ ಮೇಲೆ ಕುತ್ಕೊಂಡು ತಿಂದು ಎಲ್ಲರ ಜೊತೆಗೆ ಫೋಟೋ ಶೂಟ್ ಮಾಡ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡು ಅಲ್ಲಿಂದ ಹೊರಟ್ವಿ. ಬಟ್ ಏನು ಅಂದರೆ family ಜೊತೆ ಆ ಒಂದು ಕ್ಷಣಗಳಂತ ಅನಿಸುತ್ತೆ ಅಷ್ಟೇ. ಮುಂದೊಂದು ದಿನ ಸ್ವಲ್ಪ ವರ್ಷಗಳ ನಂತರ ಒಂದೊಂದು ಕ್ಷಣನೂ ಅತ್ಯಮೂಲ್ಯ ಕಳೆದಿದ್ವಲ್ವ family ಜೊತೆ ಅಂತ ತುಂಬ ಖುಷಿ ಅನಿಸುತ್ತೆ ಮನಸ್ಸಿಗೆ. ಸೊ ಯಾರೆಲ್ಲ ನೀವು ನಿಮ್ಮ family ಜೊತೆ ಎಂಜಾಯ್ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ನಾವು ನಮ್ಮ family ಜೊತೆ ಕಳೆದಂತಹ ಒಂದು ಸುಂದರವಾದಂತಹ ಒಂದು ಪುಟ್ಟ ವಿಡಿಯೋ ಇದು. I hope ಎಲ್ರಿಗೂ ಈ vlog ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ Like ಮಾಡಿ, Share ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದಲ್ಲಿ Subscribe ಮಾಡ್ಕೊಂಡು ವಿಡಿಯೋ ನೋಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಾನೇ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ನಗ್ತಾರಿ, ನಗಿಸ್ತಾರೆ. Until then take care, bye.